Hi all, welcome back to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ಭಾಗ ಎರಡರ ಭಿನ್ನರಾಶಿಗಳು ಪಾಠದ ಈ ಭಿನ್ನರಾಶಿಗಳ ವ್ಯವಕಲನ ಅಥವಾ ಕಳೆಯುವುದು ಮತ್ತು ಹೇಗೆ ಈ ಬ್ರಹ್ಮಗುಪ್ತನ ವಿಧಾನದಿಂದ ಭಿನ್ನರಾಶಿಗಳನ್ನು ಕಳೆಯೋದು, ಇಂತಹ ಲೆಕ್ಕಗಳನ್ನು ಇವತ್ತಿನ ವಿಡಿಯೋದಲ್ಲಿ ಒನ್ ಬೈ ಒನ್ ನೀಟಾಗಿ ಬಿಡಿಸ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಿ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ವ್ಯಾಲ್ಯೂಯೇಬಲ್ ವಿಡಿಯೋಗಳು ನಿಮಗೆ ಮುಂದೆ ಸಿಗ್ತಾ ಹೋಗುತ್ತೆ. ಸೊ ವಿಡಿಯೋವನ್ನು ಲೈಕ್ ಮಾಡಿ. ಸೊ ಒನ್ ಬೈ ಒನ್ ಎಲ್ಲ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಮೊದಲನೇದು five by eight minus three by eight, ಎಂಟನೆಯ ಐದು ಮೈನಸ್ ಎಂಟನೆಯ ಮೂರು. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಛೇದಗಳು, ಅಂದರೆ ಒಂದೇ ಭಿನ್ನಾಂಶ ಭಾಗ. ಭಿನ್ನಾಂಶ ಭಾಗ ಅಂದರೂ ಒಂದೇ, ಛೇದ ಅಂದರೂ ಒಂದೇ. ಸೊ ಇವೆರಡೂ ಒಂದೇ ಇದ್ದಾಗ ಲೆಕ್ಕಗಳು ಈಸಿ ಅಲ್ವಾ? ಸೊ ಈಗೇನು ಮಾಡ್ತೀವಿ, ಛೇದ ಒಂದೇ ಇರೋದ್ರಿಂದ ಛೇದ ಎಂಟು ಬರ್ಕೊಳ್ತೀವಿ. ಐದರಲ್ಲಿ ಮೂರು ಹೋದರೆ ಅಂದರೆ ಐದು ಮೈನಸ್ ಮೂರು ಎರಡು, ಎರಡು ಬೈ ಎಂಟು. ಈಗ ಇವೆರಡು ಒಂದೇ ಮಗ್ಗಿಯಲ್ಲಿ ಬರೋದ್ರಿಂದ ನಾವಿದನ್ನು ಕನಿಷ್ಠ ರೂಪಕ್ಕೂ ಸಹ ಇಡ್ಬೋದು. ಸೊ ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಹಾಗಾದರೆ ಎಷ್ಟಾಯ್ತಿದು? One by four. ಎರಡನೇದು seven by nine minus five by nine. ಈಗ ಇಲ್ಲೂ ಸಹ ಛೇದ ಒಂದೇ ಇದೆ, ಹಾಗಾಗಿ ಛೇದ ಒಂಬತ್ತನ್ನು ಬರಿತೀವಿ. ಏಳು ಮೈನಸ್ ಐದು, ಏಳರಲ್ಲಿ ಐದು ಹೋದರೆ ಎರಡು, ಸೊ ಟೂ ಬೈ ನೈನ್. ಇದನ್ನು ನಾವು ಮತ್ತೆ ಕನಿಷ್ಠ ರೂಪಕ್ಕೆ ಇಡಲಿಕ್ಕೆ ಆಗೋದಿಲ್ಲ, ಸೊ ಹಾಗಾಗಿ ಇದನ್ನು ಹಾಗೆ ಇಡಿ. Third one, ten by twenty seven minus one by twenty seven. ಛೇದ ಒಂದೇ ಇದೆ ಅಂದರೆ ಟ್ವೆಂಟಿ ಸೆವೆನ್ ಹಾಗೆ ಬರೀರಿ. ಟೆನ್ ಮೈನಸ್ ಒನ್, ಹತ್ತರಲ್ಲಿ ಒಂದು ಹೋದರೆ ಒಂಬತ್ತು, so nine by twenty seven. ನೆನ್ಪು ಮಾಡ್ಕೊಳ್ಳಿ, ಇದು ಯಾವ ಮಗ್ಗಿಯಲ್ಲಿ ಬರುತ್ತೆ? ಎರಡು ಸಂಖ್ಯೆಗಳು ಎಸ್ ಮೂರರ ಮಗ್ಗಿಯಲ್ಲಿ ಬರುತ್ತೆ. ಸೊ ಇಲ್ಲ ಅಂತಂದರೆ ಒಂಬತ್ತರಿಂದ ನಾವು ಡೈರೆಕ್ಟಾಗಿ ಹೊಡಿಬೋದು. ಅಂದರೆ ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಹಾಗಾಗಿ ಒನ್ ಬೈ ತ್ರೀ. ನಾವಿದನ್ನು ಕನಿಷ್ಠ ರೂಪದಲ್ಲಿ ಇಟ್ಟಿದ್ದೀವಿ. ಸೊ ನಾವೀಗ ಪೇಜ್ ನಂಬರ್ ಫಿಫ್ಟಿಯಲ್ಲಿರುವಂತಹ ಈ ಮೂರು ಲೆಕ್ಕಗಳನ್ನು ಈಸಿಯಾಗಿ ಬಿಡಿಸಿದ್ದೀವಿ. ಸೊ ಐವತ್ತೊಂದನೇ ಪೇಜ್ನಲ್ಲಿರುವಂತಹ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. So page number fifty one ಅಥವಾ ಐವತ್ತೊಂದರಲ್ಲಿ ಈಗ ಬ್ರಹ್ಮಗುಪ್ತನ ವಿಧಾನದಿಂದ ನಾವು ಹಿಂದಿನ ವಿಡಿಯೋದಲ್ಲಿ ಹೇಗೆ ಸಂಕಲನ ಮಾಡಿದ್ದೀವಲ್ಲ, ಸೊ ಹಿಂದಿನ ವಿಡಿಯೋದಲ್ಲಿ ನಾವು ನೀಟಾಗಿ ಈ ಬ್ರಹ್ಮಗುಪ್ತನ ವಿಧಾನವನ್ನು ಬಳಸಿ ನಾವು ಸಂಕಲನ ಮಾಡಿದ್ದೀವಿ. ಹಾಗೆ ಈ ವಿಧಾನದಿಂದ ನಾವು ಇಲ್ಲಿ ವ್ಯವಕಲನ ಅಥವಾ ಕಳೆಯುವ ಲೆಕ್ಕಗಳನ್ನು ಮಾಡ್ತಾ ಹೋಗೋಣ. ಮೊದಲನೇದ್ದು eight by fifteen minus three by fifteen. ಇಲ್ಲೂ ಸಹ ಛೇದ ಹದಿನೈದು ಎರಡರಲ್ಲೂ ಸಮವಾಗಿದೆ, ಹಾಗಾಗಿ ಛೇದ ಹದಿನೈದು ಬರ್ಕೊಂಡ್ವಿ. ಎಂಟು ಮೈನಸ್ ಐದು ಸಾರಿ ಎಂಟು ಮೈನಸ್ ಮೂರು ಐದು, ಉತ್ತರ ಐದು ಬೈ ಹದಿನೈದು. ಇವೆರಡು ಐದರ ಮಗ್ಗಿಯಲ್ಲಿ ಬರುತ್ತೆ, ಹಾಗಾಗಿ ಇದನ್ನು ಕನಿಷ್ಠ ರೂಪಕ್ಕೆ ಇಡೋಣ. ಐದು ಒಂದಲೇ ಐದು, ಐದು ಮೂರಲೇ ಹದಿನೈದು. ಸೊ ಉತ್ತರ one by three, one by three ಬಂತು. ಈಗ ಎರಡನೇ ಲೆಕ್ಕ two by five minus four by fifteen. ಇಲ್ಲಿ ಛೇದಗಳು ಬೇರೆ ಬೇರೆ ಇರೋ ಕಾರಣ ನಾವು ಅದನ್ನು ಏನು ಮಾಡ್ತೀವಿ, ಲಸ ತೆಗಿತೀವಿ. ಅಂದರೆ ಈ ಬ್ರಹ್ಮಗುಪ್ತನ ವಿಧಾನ ಏನು ಹೇಳುತ್ತೆ, ಛೇದಗಳು ಬೇರೆ ಇದ್ದಾಗ ನಾವಲ್ಲಿ ಅಂದರೆ ಅವುಗಳ ಲಸಾವನ್ನು ತಗೊಳ್ಬೇಕು. ಸೊ ಇಲ್ಲಿ ಐದು ಹದಿನೈದು, ಐದು ಒಂದಲೇ ಐದು, ಐದು ಮೂರಲೇ ಹದಿನೈದು, ಮೂರ ಒಂದಲೇ ಮೂರು, ಐದು ಮೂರಲೇ ಹದಿನೈದು. ಲಸ ಎಷ್ಟು ಬಂತು? ಹದಿನೈದು. ಇಲ್ಲಿ ಆಲ್ರೆಡಿ ಹದಿನೈದು ಇರೋದ್ರಿಂದ ಛೇದದಲ್ಲಿ ಆಲ್ರೆಡಿ ಹದಿನೈದು ಇದೆ. ಸೊ ನಾವಿದನ್ನು ಹಾಗೇ ಇಡೋಣ. ಈಗ two by five two by five ಗುಣಿಸು, ಇಲ್ಲಿ ಛೇದ ಐದಿರೋದ್ರಿಂದ ನಾವಿಲ್ಲಿ ಎಷ್ಟರಿಂದ ಗುಣಿಸ್ಬೇಕು, ನಿನ್ನೆನೇ ಹೇಳಿದ್ದೀನಿ ಅಂದರೆ ಹಿಂದಿನ ವಿಡಿಯೋದಲ್ಲಿ. ಇಲ್ಲಿ ಐದಿದ್ದಾಗ ನಾವಿಲ್ಲಿ ಎಷ್ಟರಿಂದ ಗುಣಿಸ್ಬೇಕು, ಇಲ್ಲಿ ನೋಡಿ ಹದಿನೈದು ಬರಬೇಕು ಅಂದರೆ ಮೂರರಿಂದ. ಸೊ ಇಲ್ಲಿ ಮೂರರಿಂದ ಈ ಛೇದ ಅಂಶ ಮತ್ತು ಛೇದ ಎರಡಕ್ಕೂ ಗುಣಿಸೋಣ. ಎರಡು ಮತ್ತು ಈ ಮೈನಸ್ಗೆ ಮೈನಸ್ ಫೋರ್ ಬೈ ಫಿಫ್ಟೀನ್ ಹಾಗೆ ಇದೆ, ಯಾಕಂದರೆ ಇಲ್ಲಿ ಆಲ್ರೆಡಿ ಛೇದ ಹದಿನೈದು ಇರೋದ್ರಿಂದ ಇದನ್ನು ನಾವು ಹಾಗೆ ಇಡೋಣ. ಸೊ ಎರಡು ಮೂರಲೆ ಆರು, ಐದು ಮೂರಲೆ ಹದಿನೈದು ಮೈನಸ್ ಫೋರ್ ಬೈ ಫಿಫ್ಟೀನ್. ಈಗ ಛೇದ ಒಂದೇ ಇದೆ, ಹದಿನೈದು ಹಾಗೆ ಬರ್ಕೊಳ್ಳೋಣ. ಆರರಲ್ಲಿ ನಾಲ್ಕು ಹೋದರೆ ಎರಡು. ಈ ಟೂ ಬೈ ಫಿಫ್ಟೀನ್ ಮತ್ತು ಇವೆರಡೂ ಸಂಖ್ಯೆಗಳು ಮತ್ತು ಬೇರೆ ಯಾವ ಮಗ್ಗಿಯಲ್ಲೂ ಅಂದರೆ ಒಂದೇ ಮಗ್ಗಿಯಲ್ಲಿ ಬರಲ್ಲ. ಸೊ ಹಾಗಾಗಿ ಇವುಗಳನ್ನು ನಾವು ಹಾಗೆ ಇಡೋಣ. ನಿಮಗೆ ಈ ಲೆಕ್ಕಗಳು ಈಸಿಯಾಗಿ ಅರ್ಥ ಆಗಬೇಕು ಅಂತಂದರೆ ನೀವು ಹಿಂದಿನ ವಿಡಿಯೋಗಳನ್ನು ನೋಡಲೇಬೇಕು. ಅಂದರೆ ಹೇಗೆ ಭಿನ್ನಾಂಶ ಅಥವಾ ಛೇದ ಒಂದೇ ಇದ್ದಾಗ ನಾವು ಕೂಡಿಸ್ತೀವಿ, ಹೇಗೆ ಕಳೀತೀವಿ, ಮತ್ತು ಈ ಬ್ರಹ್ಮಗುಪ್ತನ ವಿಧಾನ ಅಂದರೆ ಛೇದಗಳು ಬೇರೆ ಬೇರೆ ಇದ್ದಾಗ ಯಾವ ರೀತಿ ಲಸಾವನ್ನು ತೆಗೆದು ನಾವು ಮಾಡ್ತೀವಿ. ಸೊ ನಮಗೆ ಬೇಸಿಕ್ ಇಲ್ಲ ಅಂತಂದರೆ ಈ ಲೆಕ್ಕಗಳು ನಿಮಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಹಿಂದಿನ ವಿಡಿಯೋಗಳನ್ನು ನೋಡಿ.
C five by six minus four by nine. ಇಲ್ಲಿ ಆರು ಒಂಬತ್ತು ಇವುಗಳ ಲಸ ತೆಗೆಯೋಣ. ಸೊ ಮೂರೆರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರ ಇಲ್ಲಿ ಒಂದು ಒಂದು ನಿಮಿಷ, ಹಾಂ ಈ ಎರಡು ಮೂರ ಮಗ್ಗಿಯಲ್ಲಿಲ್ಲ, ಸೊ ಹಾಗೆ ಬರೆದಿದ್ದೀನಿ. ಸೊ ಮೂರು ಒಂದಲೇ ಮೂರು, ಎರಡು ಒಂದಲೇ ಎರಡು. ಈಗ ಇವುಗಳನ್ನು ಗುಣಿಸ್ಕೊಳ್ಳೋಣ. ಮೂರು ಮೂರಲೆ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು. ಈಗ ಲಸ ಎಷ್ಟು ಬಂತು ನಮಗೆ? ಹದಿನೆಂಟು ಬಂತು. ಹಾಗಾದರೆ ನಮ್ಮ ಛೇದದಲ್ಲಿ ನಾವು ಎಷ್ಟು ಬರೋ ಹಾಗೆ ಗುಣಿಸ್ಕೊಳ್ಬೇಕು? ಹದಿನೆಂಟು ಬರೋ ಹಾಗೆ ನಾವು ಗುಣಿಸ್ಕೊಳ್ಳೋಣ. ಈಗ five by six, five by six ತಗೊಳ್ಳಿ, ಗುಣಿಸೋಣ. ಇಲ್ಲಿ ಆರು ಇರೋದ್ರಿಂದ ನಾವು ಎಷ್ಟರಿಂದ ಗುಣಿಸ್ಬೇಕು? ಆರು ಇರೋದ್ರಿಂದ ಆರ ಮೂರಲೆ, ಅಂದರೆ ಇಲ್ಲಿ ನೋಡಿ ಮೂರ ಎರಡಲೆ ಆರು, ಇವು ಎರಡನ್ನ ಮುಚ್ಚಿದರೆ ನಾವಿಲ್ಲಿ ಎಷ್ಟು ಬರುತ್ತೆ? ಮೂರು. ಸೊ ಅದೇ ಮೂರರಿಂದ ಗುಣಿಸ್ಬೇಕು. ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸಿ, ಮೈನಸ್ಗೆ ಮೈನಸ್ ಫೋರ್ ಬೈ ನೈನ್ ಬರೀರಿ. ಇಲ್ಲಿ ಒಂಬತ್ತಿರೋದ್ರಿಂದ ನಾವು ಎಷ್ಟರಿಂದ ಗುಣಿಸ್ಬೇಕು? ಎರಡು. ಇಲ್ಲಿ ನೋಡಿ ಮೂರು ಮೂರಲೆ ಒಂಬತ್ತು, ಇಲ್ಲಿ ಒಂಬತ್ತಿದೆ, ಹಾಗಾದರೆ ಈ ಕಡೆ ಇರುವಂಥ ಸಂಖ್ಯೆ ಎರಡು. ಸೊ ಈ ಎರಡರಿಂದ ನಾವಿಲ್ಲಿ ಗುಣಿಸ್ಕೊಳ್ಳೋಣ. ಅಂದರೆ ಒಂಬತ್ತನ್ನು ಎರಡರಿಂದ ಗುಣಿಸಿದರೆ ನಮಗೆ ಛೇದ ಛೇದ ಎಷ್ಟು ಬರುತ್ತೆ? ಹದಿನೆಂಟು. ಸೊ ಅಂಶಕ್ಕೂ ಛೇದಕ್ಕೂ ಎರಡರಿಂದ ಗುಣಿಸೋಣ. ಈಗ ಐ ಈಗ ಅಂಶಗಳನ್ನು ಗುಣಿಸ್ಕೊಳ್ಳೋಣ. ಐದ ಮೂರಲೆ ಹದಿನೈದು, ಆರು ಮೂರಲೆ ಹದಿನೆಂಟು, ಮೈನಸ್ಗೆ ಮೈನಸ್ ನಾಲ್ಕು ಎರಡಲೆ ಎಂಟು, ಒಂಬತ್ತೆರಡಲೆ ಹದಿನೆಂಟು. ಈಗ ಛೇದಗಳು ಸಮ ಆಯಿತು, ಹೌದಾ? ಸೊ ಹದಿನೆಂಟನ್ನು ಬರೀರಿ. ಹದಿನೈದು ಮೈನಸ್ ಎಂಟು, ಹದಿನೈದು ಮೈನಸ್ ಎಂಟು. ಸೊ ಹದಿನೈದರಲ್ಲಿ ಎಂಟು ಹೋದರೆ ನಮಗೆ ಎಷ್ಟು ಉಳಿಯುತ್ತೆ? ಏಳು. ಸೊ ಏಳು ಬೈ ಹದಿನೆಂಟು. ಸೊ ಈಗ D two by three minus one by two, two by three minus one by two. ಇಲ್ಲಿ ಮೂರು ಮತ್ತು ಎರಡಿದೆ ಛೇದದಲ್ಲಿ, ಹಾಗಾಗಿ ಇವುಗಳ ಲಸ ತೆಗೆಯೋಣ. ಮೂರು ಒಂದಲೇ ಮೂರು, ಮೂರ ಈ ಮೂರರ ಮಗ್ಗಿಯಲ್ಲಿ ಎರಡಿಲ್ಲ, ಸೊ ಹಾಗೆ ಎರಡು ಬರೀರಿ. ಇವಾಗ ಎರಡು ತಗೊಳ್ಳಿ, ಎರಡು ಒಂದಲೇ ಎರಡು, ಇವೆರಡೂ ಸಂಖ್ಯೆಗಳನ್ನು ಗುಣಿಸಿ ಮೂರೆರಡಲೆ ಆರು. ಈಗ ನಮಗೆ ಇಲ್ಲಿ ಲಸ ಎಷ್ಟು ಬಂತು? ಆರು ಬಂತು. ಹಾಗಾಗಿ ನಾವು ಇವುಗಳ ಛೇದದಲ್ಲಿ ಆರು ಬರೋ ಹಾಗೆ ಗುಣಿಸ್ಕೊಳ್ಳೋಣ. ಮೊದಲನೇ ಭಿನ್ನರಾಶಿ Two by three two by three into ಇಲ್ಲಿ ಮೂರಿರೋದ್ರಿಂದ ನಾವು ಎರಡರಿಂದ ಗುಣಿಸ್ಬೇಕು. ಮೂರಿದೆ, ಹಾಗಾಗಿ ಇಲ್ಲಿ ಎಷ್ಟಿದೆ? ಎರಡು. ಸೊ ಅದೇ ಎರಡರಿಂದ ಅಂಶ ಛೇದಕ್ಕೆ ಗುಣಿಸೋಣ. ಮೈನಸ್ಗೆ ಮೈನಸ್ ಒನ್ ಬೈ ಟೂ ಬರ್ಕೊಳ್ಳಿ. ಒನ್ ಬೈ ಟೂ ಗುಣಿಸು, ಇಲ್ಲಿ ಟೂ ಇರೋದ್ರಿಂದ ನಾವೀಗ ಇಲ್ಲೆಷ್ಟಿದೆ? ಇಲ್ಲಿ ಟೂ ಇದೆ, ಇಲ್ಲಿ ತ್ರೀ ಇದೆ, ಹಾಗಾಗಿ ಟೂ ಇದೆ. ನಮ್ ನಾವು ಈ ತ್ರೀಯಿಂದ ಗುಣಿಸ್ಕೊಳ್ಳೋಣ. ಅಂಶ ಛೇದಕ್ಕೆ ತ್ರೀಯಿಂದ ಗುಣಿಸಿ. ಈಗ ಛೇದ ಸಮ ಆದಾಗ ನಾವೇನು ಮಾಡ್ತೀವಿ? ಈ ಅಂಶಗಳನ್ನು ಡೈರೆಕ್ಟಾಗಿ ಗುಣಿಸ್ತೀವಿ. ಎರಡೆರಡಲೆ ನಾಲ್ಕು, ಮೂರೆರಡಲೆ ಆರು, ಮೈನಸ್ಗೆ ಮೈನಸ್, ಒಂದು ಮೂರಲೆ ಮೂರು, ಎರಡು ಮೂರಲೆ ಆರು. ಈಗ ಛೇದಗಳು ಸಮ ಅದು, ಸೊ ಛೇದನ ಹಾಗೆ ಆರು ಅಂತ ಬರೀರಿ. ಈಗ ನಾಲ್ಕು ಮೈನಸ್ ಮೂರು, ಫೋರ್ ಮೈನಸ್ ತ್ರೀ ಎಷ್ಟಾಗತ್ತೆ? One. So one by six ಆಗತ್ತೆ. ಕ್ವೆಶನ್ ನಂಬರ್ ಟೂ, ಸೂಚಿಸಿರುವಂತೆ ಕಳೆಯಿರಿ. ಎ ಟೆನ್ ಬೈ ತ್ರೀ ರಿಂದ ಅಂದರೆ ಮೂರನೆಯ ಹತ್ತರಿಂದ ನಾಲ್ಕನೆಯ ಹದಿಮೂರು, ಇದರಿಂದ ಇದನ್ನು ಕಳೀರಿ ಅಂತ ಹೇಳಿದ್ದಾರೆ. So ten by three minus thirteen by four. ಈಗ ten by three minus thirteen by four, ಇಲ್ಲಿ ನೋಡಿ ಮೂರು ಮತ್ತು ನಾಲ್ಕಿದೆ. ಈ ಥರ ಈ ಮೂರು ನಾಲ್ಕು ಈ ಥರದ ಲಸಾಗಳೆಲ್ಲ ನಾವು ಹಿಂದೆ ಎಲ್ಲ ಮಾಡಿದ್ದೀವಿ. ಸೊ ಮೂರು ಮತ್ತು ನಾಲ್ಕರ ಲಸ, ಮೂರು ಒಂದಲೇ ಮೂರು, ಮೂರರ ಮಗ್ಗಿಯಲ್ಲಿ ನಾಲ್ಕಿಲ್ಲ, ಅದನ್ನು ಹಾಗೆ ಬರೀರಿ. ಸೊ ನಾಲ್ಕು ಒಂದಲೇ ನಾಲ್ಕು, ಮೂರು ನಾಲ್ಕಲೆ ಹನ್ನೆರಡು, ಲಸ ಎಷ್ಟು ಬಂತು? ಹನ್ನೆರಡು ಬಂತು. ಈಗ ನಾವು ಛೇದದಲ್ಲಿ ಹನ್ನೆರಡು ಬರೋ ಹಾಗೆ ಈ ಭಿನ್ನರಾಶಿಗಳನ್ನು ಗುಣಿಸ್ಕೊಳ್ಳೋಣ. ಮೊದಲನೇದು ಟೆನ್ ಬೈ ತ್ರೀ, ಇಲ್ಲಿ ನೋಡಿ ಟೆನ್ ಬೈ ತ್ರೀ ಇಂಟು ಇಲ್ಲಿ ತ್ರೀ ಇದೆ, ಹಾಗಾಗಿ ನಾವು ಫೋರಿಂದ ಗುಣಿಸ್ಬೇಕು. ಅಂಶ ಛೇದಕ್ಕೆ ನಾಲ್ಕರಿಂದ ಗುಣಿಸಿ, ಮೈನಸ್ ಮೈನಸ್ ಮತ್ತೊಂದು ಭಿನ್ನರಾಶಿ ಥರ್ಟೀನ್ ಬೈ ಫೋರ್ ಇದೆ, ಸೊ ಥರ್ಟೀನ್ ಬೈ ಫೋರ್. ಇಲ್ಲಿ ಛೇದ ನಾಲ್ಕಿರೋದ್ರಿಂದ ನಾವು ಎಷ್ಟರಿಂದ ಗುಣಿಸ್ಬೇಕು? ನಾಲ್ಕಿದ್ದಾಗ ತ್ರೀಯಿಂದ ಗುಣಿಸ್ಬೇಕು. ಸೊ ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸಿ. ಈಗ ಹತ್ತು ನಾಲ್ಕಲೆ ನಲವತ್ತು, ಮೂರು ನಾಲ್ಕಲೆ ಹನ್ನೆರಡು, ಹದಿಮೂರು ಮೂರಲೆ ಮೂವತ್ತೊಂಬತ್ತು, ನಾಲ್ಕು ಮೂರಲೆ ಹನ್ನೆರಡು. ಛೇದಗಳು ಸಮ ಅದು, ಹಾಗೆ ಛೇದ ಹನ್ನೆರಡು ಬರೀರಿ. ಈಗ ನಲವತ್ತರಲ್ಲಿ ಮೂವತ್ತೊಂಬತ್ತು ಹೋದರೆ forty minus thirty nine one by twelve ಆಗತ್ತೆ. ಒನ್ ಬೈ ಟ್ವೆಲ್ ಅಥವಾ ಹನ್ನೆರಡನೆಯ ಒಂದು.
B twenty three by three ಇದರಿಂದ ಹದಿನೆಂಟು ಬೈ ಫೈವ್ ಅಂದರೆ ಮೂರನೆಯ ಇಪ್ಪತ್ತ್ಮೂರರಿಂದ ಐದನೆಯ ಹದಿನೆಂಟನ್ನು ಕಳೀರಿ. ಸೊ ಈಗ twenty three by three minus eighteen by five. ಮೊದಲು ಇಲ್ಲಿ ಮೂರು ಮತ್ತು ಐದು ಇರೋದ್ರಿಂದ ಇದರ ಲಸ ತೆಗೆಯೋಣ. ಮೂರು ಒಂದಲೇ ಮೂರು, ಮೂರರ ಮಗ್ಗಿಯಲ್ಲಿ ಐದಿಲ್ಲ, ಐದನ್ನು ಹಾಗೆ ಬರೀರಿ. ಸೊ ಐದ ಒಂದು, ಐದು ಒಂದಲೇ ಐದು. ಈಗ ಮೂರು ಗುಣಿಸು ಐದು, ಮೂರೈದಲೇ ಹದಿನೈದು, ಲಸ ಎಷ್ಟಾಯಿತು? ಹದಿನೈದಾಯಿತು. ಈಗ ಮೊದಲ ಭಿನ್ನರಾಶಿ ಟ್ವೆಂಟಿ ತ್ರೀ ಬೈ ತ್ರೀ ಇದೆ. ಟ್ವೆಂಟಿ ತ್ರೀ ಬೈ ತ್ರೀ ಗುಣಿಸು, ಇಲ್ಲಿ ಮೂರಿರೋದ್ರಿಂದ ನಾವು ಐದರಿಂದ ಇಲ್ಲಿ ನೋಡಿ ಈ ತ್ರೀಯನ್ನು ಬಿಟ್ಟರೆ ಈ ಐದರಿಂದ ನಾವು ಗುಣಿಸ್ಬೇಕು. ಯಾಕೆಂದರೆ ಇಲ್ಲಿ ತ್ರೀ ಇದೆ, ಹೌದಾ? ತ್ರೀ ಇದೆ, ಹಾಗಾಗಿ ಎಷ್ಟರಿಂದ ಗುಣಿಸ್ಬೇಕು? ಐದರಿಂದ. ಸೊ ಐದರಿಂದ ಅಂಶ ಛೇದ ಎರಡಕ್ಕೂ ಗುಣಿಸಿ, ಮೈನಸ್ಗೆ ಮೈನಸ್ ಏಯ್ಟೀನ್ ಬೈ ಫೈವ್. ಇದು ನೆಕ್ಸ್ಟ್ ಭಿನ್ನರಾಶಿ ಏಯ್ಟೀನ್ ಬೈ ಫೈವ್ ಇದೆ. ಇದರ ಛೇದ ನೋಡಿ, ಇಲ್ಲಿ ಐದು ಇರೋದ್ರಿಂದ ನಾವು ಇಲ್ಲಿ ಎಷ್ಟರಿಂದ ಗುಣಿಸ್ಬೇಕು? ಎಸ್, ಅಂದರೆ ಇಲ್ಲಿ ಐದಿದ್ದಾಗ ಇಲ್ಲಿ ತ್ರೀಯಿಂದ ಗುಣಿಸ್ಬೇಕು. ಹಾಗಾದರೆ ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸಿ. ಈಗ ಇಪ್ಪತ್ತ್ಮೂರೈದಲೇ ಇಪ್ಪತ್ತ್ಮೂರೈದಲೇ ನೀವು ಇಲ್ಲಿ ನಿಮಗೆ ಅದು ತುಂಬ ದೊಡ್ಡದು ಅಂತ ಅನಿಸಿದರೆ ನೀವು ಈ ರೀತಿ ಬೇರೆ ಕಡೆ ಮಾಡಿ ನೀಟಾಗಿ ಬರ್ಕೊಳ್ಳಿ. ಐದು ಮೂರಲೆ ಹದಿನೈದು, ಕೈಲ ಒಂದು, ಐದೆರಡಲೆ ಹತ್ತು, ಹತ್ತು ಒಂದು ಹನ್ನೊಂದು. ಸೊ ಎಷ್ಟಾಯಿತು? ಇಪ್ಪತ್ತ್ಮೂರೈದಲೇ ನೂರ ಹದಿನೈದು, ಮೂರೈದಲೇ ಹದಿನೈದು, ಮೈನಸ್ ಮೈನಸ್ ಹದಿನೆಂಟು ಮೂರಲೆ ಐವತ್ನಾಲ್ಕು, ಐದು ಮೂರಲೆ ಹದಿನೈದು. ಈಗ ಛೇದಗಳು ಸಮ ಆದವು, ಛೇದ ಹದಿನೈದನ್ನು ಹಾಗೆ ಬರ್ಕೊಳ್ಳಿ. ಈಗ ಈ ನೂರ ಹದಿನೈದರಲ್ಲಿ ಐವತ್ನಾಲ್ಕನ್ನು ಕಳಿಬೇಕು. So hundred fifteen minus fifty four, ಇಲ್ಲಿ ಇದನ್ನು ಮೈನಸ್ ಮಾಡ್ಕೊಳ್ಳಿ. ನೂರ ಹದಿನೈದರಲ್ಲಿ ಐವತ್ನಾಲ್ಕು ಹೋದರೆ ಇಲ್ಲಿ ನೋಡಿ, ಐದರಲ್ಲಿ ನಾಲ್ಕು ಹೋದರೆ ಒಂದು, ಹನ್ನೊಂದರಲ್ಲಿ ಐದು ಹೋದರೆ ಆರು. ಸೊ ಎಷ್ಟು ಬಂತು? Sixty one. So sixty one by fifteen ಆಗತ್ತೆ ಛೇದ, ಮತ್ತು ಅದನ್ನು ಬರ್ಕೊಂಡ್ವಿ. ಸೊ ನೂರ ಹದಿನೈದರಲ್ಲಿ ಐವತ್ನಾಲ್ಕು ಹೋದರೆ ಅರವತ್ತೊಂದು ಬೈ ಹದಿನೈದು. C forty five by seven minus twenty nine by seven. ಏಳನೆಯ ನಲವತ್ತೈದರಿಂದ ಏಳನೆಯ ಇಪ್ಪತ್ತೊಂಬತ್ತನ್ನು ಕಳೀರಿ. ಅಂದರೆ ಇಲ್ಲಿ ಗಮನಿಸಿ, ಛೇದಗಳು ಒಂದೇ ಇದೆ, ಹಾಗಾಗಿ ಲೆಕ್ಕ ಈಸಿ ಆಗತ್ತೆ.
ಈ ಲೆಕ್ಕಗಳು ನಾವು ನೋಡಿದಾಗ ನಮ್ಗೆ ಈಸಿ ಅನಿಸುತ್ತೆ, ಬಟ್ ಈ ಮ್ಯಾಥ್ಸು ನಾವು ಬಿಡಿಸದೇ ಇದ್ದರೆ ನಮ್ಗೆ ಅವು ಬರೋದೇ ಇಲ್ಲ. ಸೊ ವಿಡಿಯೋವನ್ನು ಪಾಸ್ ಮಾಡಿ ನೀವು ಟ್ರೈ ಮಾಡಿ, ಖಂಡಿತ ಈ ಲೆಕ್ಕಗಳು ನಿಮಗೆ ತುಂಬಾ ಈಸಿ ಆಗುತ್ತೆ. ನೀವು ಇವಾಗ ಕರೆಕ್ಟಾಗಿ ತಿಳ್ಕೊಂಡ್ರಿ ಅಂತಂದರೆ ಮುಂದಿನ ಕ್ಲಾಸ್ಗಳಿಗೂ ನೀವು ತುಂಬ ಈಸಿಯಾಗಿ ಈ ಲೆಕ್ಕಗಳನ್ನು ಬಿಡಿಸಬಹುದು. So forty five by seven minus twenty nine by seven, ಛೇದಗಳು ಒಂದೇ ಇದೆ, ಹಾಗಾದರೆ ಛೇದ ಏಳನ್ನು ಬರ್ಕೊಳ್ಳಿ. Forty five minus twenty nine ಈ ಕಡೆ ಸೈಡಿಗೆ ಮಾಡ್ಕೊಳ್ಳಿ. ಐದರಲ್ಲಿ ಒಂಬತ್ತು ಹೋಗಲ್ಲ, ಇಲ್ಲಿಂದ ಒಂದು ತಗೊಳ್ತೀರಿ, ಹದಿನೈದು ಆಯಿತು. ಹದಿನೈದರಲ್ಲಿ ಒಂಬತ್ತು ಹೋದರೆ ಆರು, ಇಲ್ಲಿ ಮೂರು ಉಳೀತು, ಮೂರರಲ್ಲಿ ಎರಡು ಹೋದರೆ ಒಂದು. ಸೊ ಎಷ್ಟು ಉಳೀತು? ಹದಿನಾರು. ಸೊ ಹದಿನಾರು ಬೈ ಏಳು. ಮುಂದಿನ ಸಮಸ್ಯೆಗಳನ್ನು ಬಿಡಿಸಿ. ಎ ಜಯಾಳ ಶಾಲೆ, ಜಯಾಳ ಶಾಲೆ ಅವಳ ಮನೆಯಿಂದ ಏಳು ಬೈ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಜಯಾಳ ಶಾಲೆ ಇಲ್ಲಿದೆ ಅಂದರೆ ಅವಳ ಮನೆಯಿಂದ, ಇಲ್ಲಿ ಅವಳ ಮನೆ ಇದೆ. ಸೊ ಅವಳ ಮನೆಯಿಂದ ಅವಳ ಶಾಲೆಗೆ ಎಷ್ಟು ದೂರ? ಸೆವೆನ್ ಬೈ ಟೆನ್ ಕಿಲೋಮೀಟರ್ಸ್ ಇದೆ. ಅವಳು ಪ್ರತಿದಿನ ತನ್ನ ಮನೆಯಿಂದ ಒನ್ ಬೈ ಟೂ ಕಿಲೋಮೀಟರ್ ದೂರದವರೆಗೆ ಆಟೋದಲ್ಲಿ ಹೋಗ್ತಾಳೆ. ಇದು ಟೋಟಲ್ ದೂರ. ಇದರಲ್ಲಿ ಅವಳು ಒನ್ ಬೈ ಟೂ ಕಿಲೋಮೀಟರ್ ಆಟೋದಲ್ಲಿ ಹೋಗ್ತಾಳೆ ಮತ್ತು ನಂತರ ಶಾಲೆಯನ್ನು ತಲುಪಲು ಉಳಿದ ದೂರವನ್ನು ನಡೆದುಕೊಂಡು ಹೋಗುತ್ತಾಳೆ. ಶಾಲೆಯನ್ನು ತಲುಪಲು ಅವಳು ಪ್ರತಿದಿನ ಎಷ್ಟು ನಡೀತಾಳೆ? ಅಂದರೆ ಈಗ ಟೋಟಲ್ ಇರೋದು ಇದು ಮನೆ, ಇದು ಶಾಲೆ. ಟೋಟಲ್ ಇರೋದು ಸೆವೆನ್ ಬೈ ಟೆನ್, ಹೌದಾ? ಸೆವೆನ್ ಬೈ ಟೆನ್ನಲ್ಲಿ ಅವಳು ಆಟೋದಲ್ಲಿ ಹೋಗೋದು ಒನ್ ಬೈ ಟೂ ಕಿಲೋಮೀಟರ್. ಹಾಗಾದರೆ ಇದನ್ನು ಇದರಲ್ಲಿ ಕಳೆದ್ಬಿಟ್ರೆ ನಮ್ಗೆ ಅವಳು ಎಷ್ಟು ದೂರ ನಡೀತಾಳೆ ಅನ್ನೋದು ಸಿಕ್ಬಿಡುತ್ತೆ. ನೀವು ನಿಮ್ಮ ಬುಕ್ಕಲ್ಲಿ ಬರಿಬೇಕಾದ್ರೆ ಈ ರೀತಿ ನೀಟಾಗಿ ಬರ್ಕೊಳ್ಳಿ. ಜಯಾಳ ಶಾಲೆ ಅವಳ ಮನೆಯಿಂದ ಸೆವೆನ್ ಬೈ ಟೆನ್ ಕಿಲೋಮೀಟರ್ ದೂರ. ಅವಳು ಒನ್ ಬೈ ಟೂ ಕಿಲೋಮೀಟರ್ ಆಟೋದಲ್ಲಿ ಹೋಗ್ತಾಳೆ. ಹಾಗಾದರೆ seven by ten minus one by two. ಇಲ್ಲಿ ಛೇದಗಳು ಬೇರೆ, ಹಾಗಾಗಿ ನಾವೇನು ಮಾಡಬೇಕು? ಎಸ್, ಲಸಾವನ್ನು ತೆಗಿಬೇಕು. ಎರಡು ಒಂದಲೇ ಎರಡು, ಎರಡೈದಲೇ ಹತ್ತು. ಈ ಐದರಿಂದ ಮತ್ತು ಐದು ಒಂದಲೇ ಐದು, ಎರಡೈದಲೇ ಹತ್ತು. ಈಗ ಲಸ ಎಷ್ಟಾಯಿತು? ಹತ್ತಾಯಿತು. ಸೊ ಈಗ ಮೊದಲನೇ ಭಿನ್ನರಾಶಿ ಸೆವೆನ್ ಬೈ ಟೆನ್ ಇದೆ. ಸೆವೆನ್ ಬೈ ಟೆನ್ ಇಲ್ಲಿ ಆಲ್ರೆಡಿ ಲಸ ಎಷ್ಟಿದೆ? ಟೆನ್ ಇದೆ. ಇದರ ಛೇದ ಎಷ್ಟಿದೆ? ಟೆನ್ ಇದೆ. ಹಾಗಾಗಿ ನಾವಿಲ್ಲಿ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ಭಿನ್ನರಾಶಿ ಹೇಗಿದೆ ಅದನ್ನು ಹಾಗೆ ಬರೀರಿ. ಸೊ ಇಲ್ಲಿ ಮೈನಸ್ ಇದೆ, ಮೈನಸ್ ಎರಡನೇ ಭಿನ್ನರಾಶಿ ಒನ್ ಬೈ ಟು. ಈ ಒನ್ ಇಲ್ಲಿ ಎರಡು ಇರೋದ್ರಿಂದ ನಾವು ಎಷ್ಟರಿಂದ ಗುಣಿಸ್ಬೇಕು? ಐದರಿಂದ. ಸೊ ಇಲ್ಲಿ ನಮಗೆ ಛೇದ ಎಷ್ಟಾಗಬೇಕು? ಹತ್ತಾಗಬೇಕು. ಹಾಗಾದರೆ ಐ ಎರಡು ಐದಲೇ ಹತ್ತು. ಹಾಗಾಗಿ ಅಂಶ ಮತ್ತು ಛೇದ ಎರಡಕ್ಕೂ ಐದರಿಂದ ಗುಣಿಸೋಣ. ಸೆವೆನ್ ಬೈ ಟೆನ್ ಹಾಗೆ ಇದೆ, ಮೈನಸ್ ಒಂದೈದಲೇ ಐದು, ಎರಡೈದಲೇ ಹತ್ತು. ಈಗ ಛೇದಗಳು ಸಮ ಅದು. ಈಗೇನು ಮಾಡ್ತೀವಿ? ಛೇದ ಹತ್ತಕ್ಕೆ ಹತ್ತು ಅದನ್ನು ಹಾಗೆ ಬರೀರಿ. So seven minus five, seven minus five, ಏಳರಲ್ಲಿ ಐದು ಹೋದರೆ ಎರಡು. ಸೊ ಟೂ ಬೈ ಟೆನ್. ಇಲ್ಲಿ ಎರಡು ಮತ್ತು ಐದು ಇದು ಎರಡರ ಮಗ್ಗಿಯಲ್ಲಿ ಬರೋದ್ರಿಂದ ನಾವಿದನ್ನು ಎರಡರಿಂದ ಕನಿಷ್ಠ ರೂಪಕ್ಕೆ ತರೋಣ, ಅಂದರೆ ಎರಡರಿಂದ ಭಾಗಿಸಿ. ಸೊ ಎರಡು ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು. ಸೊ ಒನ್ ಬೈ ಫೈವ್ ಆಯಿತು, ಒನ್ ಬೈ ಫೈವ್ ಕಿಲೋಮೀಟರ್. ಅವಳು ಜಯ ಪ್ರತಿದಿನ ಒನ್ ಬೈ ಫೈವ್ ಕಿಲೋಮೀಟರ್ ನಡೀತಾಳೆ. ಬಿ ನೋಡಿ, ಜೀವಿಕಾ ಉದ್ಯಾನವನವನ್ನು ಸಂಪೂರ್ಣವಾಗಿ ಸುತ್ತಲು, ಒಂದು ಉದ್ಯಾನವನ ಇದೆ, ಅದನ್ನು ಸಂಪೂರ್ಣವಾಗಿ ಸುತ್ತಲು ಟೆನ್ ಬೈ ತ್ರೀ ನಿಮಿಷಗಳನ್ನು ತಗೊಳ್ತಾಳೆ ಮತ್ತು ಅವಳ ಸ್ನೇಹಿತ ನಮೀತ್ ಅದೇ ದೂರ ಕ್ರಮಿಸಲು ಥರ್ಟೀನ್ ಬೈ ಫೋರ್ ನಿಮಿಷಗಳನ್ನು ತೆಗೆದುಕೊಳ್ತಾನೆ. ಯಾರು ಕಡಿಮೆ ಸಮಯವನ್ನು ತೆಗೆದುಕೊಳ್ತಾರೆ ಮತ್ತು ಎಷ್ಟು? ಜೀವಿಕಾ ಉದ್ಯಾನವನವನ್ನು ಸುತ್ತಲು ಟೆನ್ ಬೈ ತ್ರೀ ನಿಮಿಷ ತೆಗೆದುಕೊಳ್ಳುತ್ತಾಳೆ. ನಮಿತ್ ಅದೇ ದೂರ ಕ್ರಮಿಸಲು ಥರ್ಟೀನ್ ಬೈ ಫೋರ್ ನಿಮಿಷ ತೆಗೆದುಕೊಳ್ಳುತ್ತಾನೆ. ಈಗ ಈ ಇವುಗಳನ್ನು ಬೇರೆ ಬೇರೆ ಮಾಡೋಣ. ಅಂದರೆ ಇಲ್ಲಿ ಟೆನ್ ಬೈ ತ್ರೀ, ಇಲ್ಲಿ ತ್ರೀ ಇರೋದ್ರಿಂದ ಇಲ್ಲಿ ಛೇದ ಎಷ್ಟು ಅಂದರೆ ಲಸ ಎಷ್ಟಿದೆ? ಹನ್ನೆರಡು. ಅಂದರೆ ಛೇದ ಎಷ್ಟು ಬರಬೇಕು? ಹನ್ನೆರಡು ಬರೋ ಹಾಗೆ ನಾವು ಗುಣಿಸ್ಕೊಳ್ಳೋಣ. ಇಲ್ಲಿ ತ್ರೀ ಇರೋದ್ರಿಂದ ನಾನಿಲ್ಲಿ ನಾಲ್ಕರಿಂದ ಅಂಶ ಮತ್ತು ಛೇದ ಗುಣಿಸೋಣ. ಸೊ ಇಲ್ಲಿ ಹತ್ತು ನಾಲ್ಕಲೆ ನಲವತ್ತು, ಮೂರು ನಾಲ್ಕಲೆ ಹನ್ನೆರಡು. ಈಗ ನಮೀತ್ ಕ್ರಮಿಸಿದ ದೂರ ಥರ್ಟೀನ್ ಬೈ ಫೋರ್ ಇದೆ. ಥರ್ಟೀನ್ ಬೈ ಫೋರ್ ಗುಣಿಸು, ಇಲ್ಲಿ ನಾಲ್ಕಿರೋದ್ರಿಂದ ಮೂರರಿಂದ ನಾನು ಗುಣಿಸ್ಬೇಕು. ಹಾಗಾಗಿ ಅಂಶ ಛೇದಕ್ಕೆ ಮೂರರಿಂದ ಗುಣಿಸಿದ್ದೀನಿ. ಸೊ ಎಷ್ಟಾಗತ್ತೆ? ಹದಿಮೂರು ಮೂರಲೆ ಮೂವತ್ತೊಂಬತ್ತು, ನಾಲ್ಕು ಮೂರಲೆ ಹನ್ನೆರಡು. ಈಗ ಇವು ಎರಡನ್ನೂ ಗಮನಿಸಿ. ಈಗ ಎರಡು ಕಡೆ ಛೇದ ಅಷ್ಟೇ ಇದೆ. ಸೊ ಇವುಗಳಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ಗೊತ್ತಾಗತ್ತೆ ನಮಗೆ. ಇದು ದೊಡ್ಡದು ಅಂದರೆ ನಲವತ್ತು ಬೈ ಹನ್ನೆರಡು, ಇದು ಮೂವತ್ತೊಂಬತ್ತು ಬೈ ಹನ್ನೆರಡು. ಈಗ ಇವುಗಳಲ್ಲಿ ದೊಡ್ಡದು ಯಾವುದು? ಸೊ ನಲವತ್ತು, ನಲವತ್ತು ಬೈ ಹನ್ನೆರಡು ದೊಡ್ಡದು. ಅವ್ರು ಕೇಳಿರೋದೇನು?
ಯಾರು ಕಡಿಮೆ ಸಮಯವನ್ನು ತೆಗೆದುಕೊಳ್ತಾರೆ, ಹೆಚ್ಚು ಸಮಯ ಅಲ್ಲ, ಯಾರು ಕಡಿಮೆ ಸಮಯವನ್ನು ತೆಗೆದುಕೊಳ್ತಾರೆ ಮತ್ತು ಎಷ್ಟು ಅಂದರೆ ದೊಡ್ಡದು ಅಂದರೆ ಹೆಚ್ಚು ಸಮಯ ತೆಗೆದುಕೊಂಡಂತೆ, ಕಡಿಮೆ ಅಂದರೆ ಇವನು ನಮಿತ್ ಕಡಿಮೆ ಸಮಯ ತೆಗೆದುಕೊಂಡಂತೆ. ಹಾಗಾದರೆ ಇಲ್ಲಿ ನೋಡಿ, ಫೋರ್ಟಿ ಬೈ ಟ್ವೆಲ್ ದೊಡ್ಡದು ಯಾವುದಕ್ಕಿಂತ? ಮೂವತ್ತೊಂಬತ್ತು ಬೈ ಟ್ವೆಲ್ಕ್ಕಿಂತ ಇದು ಕಡಿಮೆ. ಹಾಗಾದರೆ ಯಾರು ಕಡಿಮೆ ಸಮಯ ತಗೊಳ್ತಾರೆ? ನಮೀತ್. ನಮೀತ್ ಕಡಿಮೆ ಸಮಯವನ್ನು ತೆಗೆದುಕೊಳ್ತಾನೆ. ಎಷ್ಟು? ಒನ್ ಬೈ ಟ್ವೆಲ್. ಅಂದರೆ forty by twelve minus thirty nine by twelve ಎಷ್ಟಾಗತ್ತೆ? One by twelve. So ಎಷ್ಟು ನಿಮಿಷ ಅವನು ಕಡಿಮೆ ತಗೊಳ್ತಾನೆ? ಒನ್ ಹನ್ನೆರಡರಲ್ಲಿ ಒಂದು ನಿಮಿಷ ಅವನು ಕಡಿಮೆ ಸಮಯದಲ್ಲಿ ಆ ಉದ್ಯಾನವನವನ್ನು ಅವನು ಸುತ್ತಾನೆ. ಸೊ ಇಲ್ಲಿಯವರೆಗೂ ನಾವು ಈ ಭಿನ್ನರಾಶಿ ಪಾಠಕ್ಕೆ ಸಂಬಂಧಿಸಿದಂತೆಯೇ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಸೊ ಯಾರಿಗೆ ಅರ್ಥ ಆಗಿಲ್ಲ, ಯಾವ ಪಾಠ ಅರ್ಥ ಆಗಿಲ್ಲ, ಅದನ್ನು ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ನಿಮಗೆ ಅರ್ಥಪಡಿಸಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ಮುಂದಿನ ಪಾಠದ ವಿಡಿಯೋಗಳು ಆದಷ್ಟು ಬೇಗ ನಿಮಗೆ ಸಿಗತ್ತೆ. ಸೊ ಕೀಪ್ ಲರ್ನಿಂಗ್, ಅಭ್ಯಾಸ ಮಾಡಿ, ಪ್ರಾಕ್ಟೀಸ್ ಮಾಡಿ. ಯಾವುದೂ ಕೂಡ ನಿಮಗೆ ಟಫ್ ಅಂತ ಅನಿಸಲ್ಲ. ಯಾವಾಗ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅದು ನಮಗೆ ಟಫ್ ಆಗಲ್ಲ. ಸೊ ಒಳ್ಳೆಯದಾಗಲಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.